ಹಲೋ.
ಹಾಂ ಹೇಳಿ ಸಾ.
ಏನು ಕಾಳಮ್ಮ, ಏನು ಮಾಡಿದ್ರಿ? ಯಾಕೆ ಯಾವಾಗ ಕಳಿಸ್ಕೊಡ್ತೀರಾ ಕಮಲಮ್ಮ ಚಿನ್ನನ?
ಅದೇ ಅವಸ್ಥೆಯಲ್ಲಿ ಇವನಿ ಸಾ, ಇವನಿ ಸುಮ್ಕಿರಿ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಹೆಂಗಾರು ಮಾಡಿ ಒಪ್ಪಿಸ್ಬಿಟ್ಟು ಒಪ್ಕೊಂಡವ್ರೆ, ಏನಿಲ್ಲ ಪೂರ್ತಿಯಾಗಿ ಒಪ್ಕೊಂಡವ್ರೆ. ನಾನು ನಿಮ್ಗೇನು ತಲೆಗೆಡ್ಸ್ಕೊಬೇಡಿ ನೀವು, ನಾನು ಕಳ್ಸ್ಕೊಟ್ಟ ಸುಮ್ಕಿರಿ. ಅದ್ಯಾಕೆ ನನ್ನ ಮೇಲೆ ನಂಬಿಕೆ ಅಲ್ವಾ ನಿಮಗೆ? ಕೊಡ್ತೀನಿ, ಕಳ್ಸ್ಕೊಟ್ಟ ಸುಮ್ಕಿರಿ. ಅದೇನು ಅದೇನು ಕರ್ಕೊ ಹೊಂಟೋಗಿವ್ರಂತೆ.
ಆಗಲ್ಲ, ತುಂಬ ಲೇಟ್ ಆಗ್ತಾ ಇದೆ ಅಮ್ಮ. ನೀವು ಮಾಡ್ತಾ ಇರೋದು ನಮ್ಮದಕ್ಕೆ ಅಷ್ಟನೇ ಆಗ್ತಾ ಇಲ್ಲ. ಆವಾಗಲೇ ಮೂರ್ನಾಲ್ಕು ದಿನ ಹಿಂದೆನೇ ಕಳಿಸ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಇವಾಗ ಹಿಂಗೆ ಡಿಲೇ ಮಾಡಿದ್ರೆ ತುಂಬ ಕಷ್ಟ ಆಗುತ್ತಮ್ಮ.
ಹಂಗಲ್ಲ ಕಣಪ್ಪ, ಈಗ ನಾವು ಒಪ್ಸೋದಾರ ಸುಲಭವ? ಅಲ್ಲಿ ದುಬೈನಲ್ಲಿ ಮದುವೆ ಮಾಡ್ಕೊತೀವಿ ಹಂಗೆ ಹಿಂಗೆ ಅಂದ್ಬಿಟ್ಟು ಸೇಟು ಮದುವೆ ಮಾಡ್ಕೊತಾರೆ ಹೋಗಿ ಅಂತೆಲ್ಲ ಒಪ್ಪಿಸ್ಬೇಡ್ದ? ಏನಾರು ಸುಲಭ ಅನ್ಕೊಬಿಟ್ಟಿದ್ದೀರಿ? ಜೀವನ ಎಷ್ಟು ಕಷ್ಟ ಇದ್ದದು ಹೇಳಿ, ಭಾಳ ಕಷ್ಟ ಅದೇ. ಹಂಗೆ ಇಲ್ದೋದಾರ ಹೇಳಕ್ಕೆ ಎಷ್ಟು ಕಷ್ಟ ಇದ್ದದು. ಆ ಸುಲಭವಾಗಿ ಒಪ್ಕೊಬಿಟ್ಟಾರ. ಹಾಂ, ನಾವು ಅದಕ್ಕೆ ಬಣ್ಣ ಕಟ್ಟಿ ಮಾತಾಡಿ ಎಲ್ಲನೂ ಒಪ್ಪಿಸ್ಬಾರ್ದ? ಸುಮ್ಕಿರಿ, ಅದೇನೋ ಆಯ್ತದೆ, ತಲೆಗೆಡ್ಸ್ಕೊಬೇಡಿ ನೀವು. ಇನ್ನೊಂದು ಎರಡು ದಿವಸ ಟೈಮ್ ಕೊಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ? ಅದೇನೋ ಏರೋಪ್ಲೇನ್ಗೆ ಟಿಕೆಟು ಪಾಕೆಟ್ ಎಲ್ಲನೂ?
ಹಾಂ, ಎಲ್ಲ ರೆಡಿಯಾಗಿದೆ, ಏನಿಲ್ಲ, ಎಲ್ಲ ರೆಡಿಯಾಗಿದೆ.
ಅದಕ್ಕೆ ಕಣಪ್ಪ, ಆಮೇಲೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಏನು ಅನ್ಬೇಡ್ದು. ಹ್ಞೂ, ಅದಕ್ಕೇನೆ. ಆಮೇಲೆ ನಾನು ಸಪ್ರೇಟಾಗಿ ಇನ್ನೊಂದು ಐದು ಐದು ಕೋಟಿಗೆ ಹೇಳಿದ್ನಲ್ಲ, ಅಡ್ವಾನ್ಸ್ ಕೊಡಿ ಅಂದ್ಬಿಟ್ಟು ಯಾಕೆ ಸುಮ್ಮನೆ ಆಗ್ಬಿಟ್ರಿ?
ಅಯ್ಯೋ, ನೀವು ಇದನ್ನೇ ಕೆಲಸ ಸರಿಯಾಗಿ ಮಾಡಿಲ್ಲ ಅಮ್ಮ, ಅದು ಹೆಂಗೆ ನಾವು ಕೊಡಲಿಕ್ಕೆ ಆಗುತ್ತೆ? ನೀವು ಆಗಲೇ ಹತ್ತು ಲಕ್ಷ ಹತ್ತು ಕೋಟಿ ಇಸ್ಕೊಂಡಿದ್ದೀರಾ, ಅದಕ್ಕೆ ನಾವು ನಿಯತ್ತಾಗಿ ಕೆಲಸ ಮಾಡಿಲ್ಲ, ಮತ್ತೆ ನಿಮಗೆ ಅಡ್ವಾನ್ಸ್ ಬೇರೆ ಕೊಡ್ತಾರಾ ಈಗಲೇ? ನೋಡಿ, ಎಲ್ಲ ಸೆಟಲ್ಮೆಂಟಲ್ಲಿ ಆಗಲಿ, ಅದಾದಮೇಲೆ ಬೇಕಾದರೆ ನೋಡೋಕ್ಕಾಗುತ್ತೆ.
ಹಂಗಲ್ಲ, ಹೊಸ ಖರ್ಚು ಬೇಕಾಗಿತ್ತು.
ನೋಡಿ ಅಮ್ಮ, ನಿಮ್ಮದಕ್ಕೆ ನಮಗೆ ಮತ್ತೆ ಪದೇ ಪದೇ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳಿ ಕೂಡ್ದು ಆಯಿತಾ? ನಿಮ್ಮದಕ್ಕೆ ಮೊದಲು ಕೆಲಸ ಮಾಡಿ, ಆಮೇಲೆ ನಿಮ್ಮದಕ್ಕೆ ದುಡ್ಡು ಇಸ್ಕೊಳ್ಳಿ. ಅದು ಬಿಟ್ಟು ಹಿಂಗೆ ನಮಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತೀರಾ? ನಿಮ್ಮದು ನಿಮ್ಮದಕ್ಕೆ ತೊಂದರೆ ಕೊಡೋದು ಬೇಡಮ್ಮ. ಹೇಳಿ ನೀವು ಸ್ವಲ್ಪನಾದರೂ ನಮ್ಮ ಪರಿಸ್ಥಿತಿನ ನೀವು ಸ್ವಲ್ಪನಾದರೂ ಅರ್ಥ ಮಾಡ್ಕೋಬೇಕು ಅಲ್ವಾ?
ಆಯ್ತು ಅನ್ಕೋಬಿಡಿ ಸರ್, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಆಯ್ತು ಅಂತ ಅನ್ಕೋಬೇಡಿ, ಕೆಲಸ ಆಗೋಯ್ತು ಅನ್ಕೊಳ್ಳಿ. ಅವರಿಬ್ರು ಅವನು ಮಗಳು ರೆಡಿ ಆಗವ್ರೆ, ಬರ್ತಾರೆ. ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ ಸರ್. ಬರ್ತೀನಿ, ನೀವೇನು ತಲೆಗೆಡ್ಸ್ಕೊಬೇಡಿ ನೀವು. ಅವ್ರನ್ನ ವ್ಯವಸ್ಥೆ ಮಾಡಿವ್ನಿ ಬಿಡಿ ಸರ್. ನೀವು ದುಬೈ ಕರ್ಕೊಂಡೋಗಿ ಅದು ಯಾರಿಗೆ ಬೇಕು ಬಾರ್ಕೊಳ್ಳಿವ್ರಿ. ಹೊಸಿ ಕೊಡಿ ಒಂದು ಹತ್ತು ಕೋಟಿ ಅಂದ್ರೆ ನೀವು ಹಿಂಗೆ ಹಿಂದೆ ಮುಂದೆ ನೋಡ್ತಿರಲ್ಲ ಸರ್, ನಿಮ್ಗೆ ಸಿಗಕ್ಕಿಲ್ವಾ? ನೂರೈವತ್ತು ಇನ್ನೂರು ಕೋಟಿ ದುಡ್ಡು ಸಿಗ್ತದೆ, ನಮ್ಗೆ ಒಂದು ಹತ್ತು ಕೋಟಿ ಕೊಡೋಕ್ಕಾಕಿಲ್ವಾ? ಇದಕ್ಕೆ ಹಿಂಗೆ ಆಡಿರಿ, ಹಿಂಗಾದ್ರೆ ನೀವು ಇನ್ನು ಯಾವಾರ ಮಾಡೋಕ್ಕಾಗದ ಹೆಂಗೆ?
ನೋಡಿ ಅಮ್ಮ, ನಿಮ್ಮದಕ್ಕೆ ಕೆಲಸ ಮುಗಿಸಿ ಕಂಪ್ಲೀಟಾಗಿ ನಮ್ಮದಕ್ಕೆ ದುಡ್ಡು ನಿಮ್ಮದಕ್ಕೆ ಕೊಡ್ತದೆ ಆಯಿತಾ? ನೀವು ಯಾವುದಕ್ಕೂ ನೀವು ತಲೆಗೆಡ್ಸ್ಕೋಬೇಡಿ, ಓಕೆ? ನಿಮ್ಮದಕ್ಕೆ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲಮ್ಮ. ನಾವು ನಾವು ಮೋಸ ಮಾಡೋ ಜನ ಇಲ್ಲ, ನಾವು ಒಳ್ಳೆ ಜನ ಇದ್ದೀವಿ. ಸ್ವಲ್ಪ ನಿಮ್ಮದಕ್ಕೆ ಅರ್ಥ ಮಾಡ್ಕೋಬೇಕು ನಮ್ಮನ್ನ.
ಅಯ್ಯೋ, ಏನು ಅರ್ಥ ಮಾಡ್ಕೊಳ್ಳೋದು ಏನೋ. ಹ್ಮ್, ಸರಿ ಬಿಡಿ ಸರ್, ಕೆಲಸ ಆದಮೇಲೆ ಮಾತ್ರ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಆದ್ರೆ ನಾನಂತೂ ಇಸ್ಕೊಳಕಿಲ್ಲ.
ಹಾಂ ಹಾಂ ಸರಿ ಸರಿ ಆಯಿತು ಅಮ್ಮ. ನಿಮ್ಮದಕ್ಕೆ ಕೆಲಸ ಮುಗಿಸಿ ಫಸ್ಟು, ನಿಮ್ಮದಕ್ಕೆ ನೀವು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ನಮ್ಮದಕ್ಕೆ ನಾವು ಮೋಸ ಮಾಡೋಂಥ ಪಾರ್ಟಿ ಅಲ್ಲ ಅಮ್ಮ, ನಾವು ತುಂಬ ಒಳ್ಳೆ ಜನ ಇದ್ದೀವಿ ನಾವು. ಖಂಡಿತವಾಗ್ಲೂ ನಿಮ್ಮದಕ್ಕೆ ನಾವು ಮೋಸ ಮಾಡಲ್ಲ, ಓಕೆ? ಫಸ್ಟ್ ನಿಮ್ಮ ಕೆಲಸಕ್ಕೆ ನಿಮ್ಮದು ನಿಯತ್ತಾಗಿ ಕೆಲಸ ಮಾಡಿ. ಇನ್ನೂ ಅವ್ರಿಗೆ ಯಾವುದನ್ನು ನೀವು ಏನು ಪ್ರೊಸೆಸನ್ನು ಮಾಡಿಲ್ಲ ನೀವು, ಆಯಿತಾ?
ಅಯ್ಯೋ, ಈಗ ಕರ್ಕೊಂಡೋಗಿ ಇವತ್ತೇ ಬರಕ್ಕೆ ರೆಡಿ ಆಗವ್ರೆ ಅವ್ರು ದುಬೈಗೆ. ದುಬೈ ದುಬೈ ಅಂತ ಅವನು ಮಗಳು ಏನು ಕತ್ಕೊಂಡು ಕುಣಿತಾ ಕುಂತವ್ರೆ, ಬರೋಕಿಲ್ಲ ಅಂದಾರ. ಈಗ ಕರ್ಕೊಂಡು ಹೋಗಿದ್ರೆ ಈಗಲೇ ಕರ್ಕೊಂಡು ಹೋಗೋದಪ್ಪ. ಆ, ನೀವೇ ಹಂಗೆ ಲೇಟ್ ಮಾಡ್ಬಿಟ್ಟು ನನ್ನ ಮೇಕೆ ಕೇಳ್ತಾ ಇದ್ದೀರಿ ನೀವು.
ಅಮ್ಮ, ನಮ್ಮದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಮ್ಮ, ಆದಷ್ಟು ಬೇಗನೆ ಕರ್ಕೊಂಡು ಹೋಗಬೇಕು ಅಂತಲೇ ನಾವು ಟ್ರೈ ಮಾಡ್ತಾ ಇರೋದು. ಅಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ಕು ಜಾಮ್ ಆಗಿಬಿಟ್ಟಿದೆ ಅಮ್ಮ, ಮುಂದಕ್ಕೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಇವಾಗೆಲ್ಲ ತುಂಬ ಬಂದೋಬಸ್ತಿ ಆಗಿಬಿಟ್ಟಿದೆ, ಪೊಲೀಸ್ಗೆ ಭಯ ಜಾಸ್ತಿ ಆಗಿದೆ, ಅದರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ.
ಇಲ್ಲಾಂದರೆ ಎಲ್ಲ ಸರಿ ಆಗ್ತದೆ ಅಮ್ಮ. ನೀವೇನು ತಲೆಗೆಡ್ಸ್ಕೋಬೇಡಿ. ನಮ್ಮ ನಿಮ್ಮದಕ್ಕೆ ಮಾಲ್ ನಾವು ತಗೊಂಡ್ಮೇಲೆ ನಮ್ಮದಕ್ಕೆ ದುಡ್ಡು ನಿಮಗೆ ಕೊಟ್ಟೇ ಕೊಡ್ತೀವಿ. ನಮ್ಮದಕ್ಕೆ ಅಲ್ಲೇ ಕ್ಲಿಯರ್ ಮಾಡಿಬಿಡ್ತೀವಿ, ಆಯಿತಾ?
ಹ್ಞೂ ಸರಿ ಕನ್ಸ, ಹಂಗೆ ಮಾಡಿ.
ಹಲೋ ಹಲೋ
ಸರ್, ನಿಮ್ದಕ್ಕೆ ಕೇಳಿಸ್ತಾ ಇಲ್ವಾ?
Hello hello.
Hello hello, ಕೇಳಿಸ್ತಾ ಇಲ್ವಾ ಸರ್? ಸರ್, ನಿಮ್ದಕ್ಕೆ ಕೇಳಿಸ್ತಾ ಇಲ್ವಾ? ಹಲೋ ಹಲೋ. ಅಮ್ಮ, ಏನಮ್ಮ ಇದು? ಅಯ್ಯೋ, ಚಿನ್ನುಳು ಮಲ್ಲಾಗ್ರ ಬಂದು ಹೋಗ. ಅಲ್ಲ, ಇಷ್ಟ್ರ ಮಟ್ಟಿಗೆ ಸೋಕಿಯಾಗಿ ನೋಡ್ಕೊತಾಳೆ, ಇಷ್ಟು ಚೆನ್ನಾಗಿ ತಿನ್ನಕ್ ತಂದು ಕೊಡ್ತಾಳೆ ಅನ್ಕೊಂಡು ನಾವು ಇಲ್ಲಿ ಖುಷಿ ಪಡ್ತಾ ಇದ್ರೆ ನಮ್ಮನ್ನು ಮಾರಕ್ ನೋಡ್ತಾ ಕುಂತಾಳಲ್ಲ ಚಿನ್ನುಳು. ಅಮ್ಮ, ಏನಮ್ಮ ಮಾಡೋದು ಈಗ? ಆ ಡ್ಯಾಡಿ ಬೇರೆ ನಿಷ್ಠುರ ಮಾಡ್ಕೊಬಿಟ್ಟಿವಿ. ಡ್ಯಾಡಿ ಹಂಗೋ ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಂತ ಹೇಳಿತು. ಇವಳು ಮಾತು ಕಟ್ಕೊಂಡು ಡ್ಯಾಡಿನೂ ಬೋದ್ಬಿಟ್ಟಲ್ಲಮ್ಮ ನೀನು. ನನಗೇನು ಗೊತ್ತು ಚಿನ್ನು, ಈ ಥರ ಆಡ್ತಾಳೆ ಇವಳು ಅಂತ ತೊಡಗಲಿ. ಅಯ್ಯೋ ಚಿನ್ನು, ಹೋಗತ್ತಾಗೆ ಕೈಗೆ ಬಂತದ್ ಬಾಯಿಗೆ ಬರ್ದಂಗ ಆಗೋಯ್ತಲ್ಲ ಚಿನ್ನು. ಕನ್ಸ್ ಕಾಣ್ತಾ ಕುಂತಿದ್ದೆ, ದುಬೈಗೆ ಹೋಗ್ಬೇಕು ಹಂಗೆ ಹಿಂಗೆ ಅನ್ಕೊಂಡು ಇವಳು ಮಾತು ನಂಬ್ಕೊಂಡು ಓಸಿ ಕನ್ಸಲ್ಲ ಕಣ್ ಚಿನ್ನು. ಎಷ್ಟೊತ್ತು ದುಬೈಗೆ ಹೋದನು, ಅಲ್ಲೇ ಒಂದು ಚಿನ್ನದ ಅಂಗಡಿ ಓಪನ್ ಮಾಡ್ಕೊಂಡು ಅಲ್ಲೇ ಎಷ್ಟೊತ್ತಿಗಿರೋನು ಅನ್ಕೊಂಡು ಕನ್ಸ್ ಕಾಣ್ತಾ ಕುಂತೀವ್ನಿ. ಇವಳು ನೋಡ್ರು ನಮ್ ಮಾರಕಕ್ ನೋಡ್ತಾವಳಲ್ಲ ಚಿನ್ನು, ಹೆಂಗ್ ಮಾಡೋದು ಚಿನ್ನು? ಅಮ್ಮ, ಯಾವುದೇ ಕಾರಣಕ್ಕೂ ಹೋಗ್ಬೇಡ್ದು ಕಣಮ್ಮ ನಾವು, ಆಯ್ತಾ? ಅಯ್ಯೋ, ಗೊತ್ತು ಗೊತ್ತಿದ್ದುವೆ ಹಳ್ಳಕ್ ಬಿಡಕ್ಕಾಗದ ಚಿನ್ನು. ಎಂತೆ ಓದಿಯೇ ಎಂತೆ ಹೋಗೋದು ಬೇಡ ಬಿಡೋದು ಬೇಡ, ಸುಮ್ಕಿರು. ಆದ್ರೂ ಅಮ್ಮ ಬಾಳ ಕ್ರಿಮಿನಲ್ ಕಣಮ್ಮ ಮಾತ್ರ. ಹ್ಮ್ ಕಂಚಿನ್ನು, ನಿಜ ಎಂತ ಕ್ರಿಮಿನಲ್ ನೋಡು. ನಿಮ್ದಕ್ಕೆ ತಲೆಗೆ ಎಸ್ಕೊಬೇಡಿ ಸಾ, ಮಾಲ್ಗಳು ರೆಡಿ ಆಗವೆ, ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ, ಕೇಳಿಸ್ತಾ ಇಲ್ವಾ? ನೋಡಮ್ಮ, ನಮ್ಮನ್ನ ಮಾಲ್ಗಳು ಅಂತವಳೆ. ಅವಳ ಕೈ ಕಾಲ್ ಸೇದೋಗ. ಅಲ್ಲ, ಹೆಂಗೋ ಎಮ್ ಡಿ ಸರ್ ಈಗ ಬದ್ಲಾಗಿದ್ರು ಕಣವ. ಅಚ್ಚುಕಟ್ಟಾಗಿ ನೋಡ್ಕತೀನಿ ನೋಡ್ಕತೀನಿ ಅಂತಿತ್ತು ಡ್ಯಾಡಿ. ಈಗ ಹತ್ ಕೂಳಿ ಹಿಂಡ್ಬಿಟ್ಟಲ್ಲ ತೊಡಗಲಿ. ಅಮ್ಮ, ನನ್ಗಂತೂ ಏನ್ ಮಾಡ್ಬೇಕು ಅಂತ ದಿಕ್ಕೇ ತೋರ್ತಾ ಇಲ್ಲ ಕಣಮ್ಮ. ನೀನು ನೀನೇನು ತಲೆಗೆಡ್ಸ್ಕೊಬಿಡ, ಸುಮ್ಕಿರು. ಅವನು ಕಲ್ಸಕ್ಕಾಯ್ತದ ಇವಳಿಗೆ ಬುದ್ಧಿಯ. ಅಮ್ಮ ಬತ್ತಾವಳೆ ಬತ್ತಾವಳೆ, ಹೇಳ್ಬೇಡ. ಇಲ್ಲೇನೋ ಮಾಡ್ತಿದ್ರಿ? ಅದ ಕಳವ, ಮನೆ ಒಳಗೆ ಸಾಕಿ ಆಯ್ತಿತ್ತು. ಆ ಕಡೆ ಕದ ಹಾಕೊಂಡಿದ್ಯಲ್ಲ, ಬೀದಿಗೆ ಹೋಗಕ್ಕೆ ಅಕ್ಕಿ ಇತ್ಲಕ್ ಬಂದ. ಯಾರ್ ಕೊಟ್ಟು ಫೋನಲ್ಲಿ ಮಾತಾಡ್ತಿದ್ದೆ ಕಳವ? ಅಯ್ಯೋ ಅದೇ ಕಣವ, ಅದು ಚಿನ್ನು ಮದುವೆ ಹುಡುಗ ಫೋನ್ ಮಾಡಿ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಇರಕ್ಕಾಯ್ತಿಲ್ಲ ಕಣಮ್ಮ, ಕಳಮ ಇರಕ್ಕಾಯ್ತಿಲ್ಲ. ಆ ಹುಡುಗಿ ನೆನ್ಸ್ಕೊಂಡು ಏನು ಅತ್ತಾಗೆ ನನಗೆ ನಿದ್ದೆನೇ ಬರ್ತಾ ಇಲ್ಲ. ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಂಡು ದುಬೈ ಕರ್ಕೊಂಡು ಹೋಗ್ಬೇಕು. ಹಂಗೆ ನಮ್ಮ ಅತ್ತೆಗೆ ಒಂದು ಚಿನ್ನದ ಅಂಗಡಿ ಓಪನ್ ಮಾಡ್ಕೊಡ್ಬೇಕು. ಮಾಮೂಲಿ ಮುಂದ್ಗಡೆ ಇದಿರ್ತದಲ್ವ, ಮಾಮೂಲಿ ಡೋರ್ನಾಗಿರಕ್ಕಿಲ್ವ ಡೋರ್ ಕದ, ಅದು ಯಾವ ಕಲರ್ ಬೇಕು ನಮ್ಮ ಅತ್ತೆ ಕೇಳ್ಬಿಟ್ಟು ಹೇಳಿ ಅಂದ್ಬಿಟ್ಟು ಹಂಗಂತಿತ್ತು ನಿಮ್ಮ ಅಳಿ ಮೈ ಕಣವ. ಯಾವ ಕಲರ್ ಬೇಕು? ಯಾವ್ದಾರೆ ಆಗ್ಲಿ ಬಿಡಿ, ಯಾವ್ದಾದ್ರು ಸರಿನಿ ಅಂತ ಅನ್ಬಿಡಿ ಕಳವ. ಅದೇ ಕಳವ, ಅದೇ ಕೊಂತರ ಸಪ್ಕಿದಿರಿ ಅಲ್ಲ. ಏನಿಲ್ಲ ಕಣ್ ಕಳವ, ಏನೂ ಇಲ್ಲ. ಯಾಕ ಕಣೆ ಚಿನ್ನು, ಅಮ್ಮ ಮತ್ತೆ ದುಬೈಗೆ ಹೋಗ್ತೀವಲ್ಲ, ಹಂಗೆ ಹೋಗದ ಒಡವೆ ಮಾಡಿಸ್ಕೋಬೇಕಲ್ಲ, ಹೆಂಗಮ್ಮ ಮಾಡೋದು ಅಂತ ಅಂತ ಕುಂತವಳೆ. ಈಗ ನಾನುವೇ ಕಳವ, ನೀನೇ ಹೇಳ್ಕೊ. ಈಗ ನಾನೇ ನಾನು ಮಗಳ ನಾನು ಹಂಗೆ ಮದುವೆ ಮಾಡಿದವ್ರು ಸಿಕ್ಕಿಲ್ಲ, ದುಬೈಲೇ ಮದುವೆ ಮಾಡ್ಕೊತಾರೆ ಅಂತ ಅಂದ್ರಿ ಅಲ್ವಾ? ಈಗ ನಾನು ಹಂಗೆ ಬರೀ ಕೈ ಕಳ್ಸಕ್ಕಾಗದ ಹೇಳಿ? ಹೊಸಿ ಒಡವೆನಾರು ಬೆಣ್ಣಿಗೆ ಮೈ ತುಂಬ ಮಾಡಿಸಿ ಹಾಕ್ಬೇಡ್ದ ಕಳವ. ಇಲ್ಲಾಂದ್ರೆ ಅದು ಏನು ಅನ್ಕೊಳಕ್ಕಿಲ್ಲ ಗಣ್ಣವರು. ನೋಡು, ವ್ಯಕ್ತಿಗೆ ಇವತ್ತು ಮಾತಾಡ್ದವರು ಕಳವ, ನಾಳೆ ದಿವಸಕ್ಕಾರು ಮಾತಾಡೇ ಮಾತಾಡ್ತಾರೆ. ನಿಮ್ಮ ಅಪ್ಪನ ಮನೆ ಏನು ಕೊಟ್ಟರು ಏನು ಎಂತು ಅಂತ ನನ್ನ ಮಗಳಿಗೆ ಕಿರ್ಕುಳ ಕೊಡಕ್ಕಿಲ್ವಾ? ಅದಕ್ಕೆ ಅದನ್ನೇ ಯೋಚನೆ ಮಾಡ್ತಿದ್ದೆ ಕಣ್ ಕಳವ ನಾನು. ಏನು ಮಾಡೋಣ ಕಳವ ಹೇಳು. ಅಯ್ಯೋ ತಾಯಿ, ಸರಿ ಬಿಡು. ಅವನೇ ಹೇಳು, ನಾನು ಬಾಡಿಗೆ ತಗೊಂಡವನೇ ಮನೆಯ ದುಡ್ಡು ತುಂಬಕ್ಕೆ ಅಂತ. ಆ ಪಾಟಿ ಅದು ಏನು ಮೈ ತುಂಬ ನಾನು ಹೇಳು, ಸೀರೆನೇ ಚಿನ್ನದ ಬಂದು ಮಾಡಿಸ್ಕೊಟ್ಟ ಮಾಡಿಸ್ಕೊಡ್ತಾನೆ ಬಿಡು, ಹೇಳ್ತೀನಿ ನಾನು. ನಮ್ಮ ಹೆಣ್ಣಿಗೆ ಹೋದಕ್ಷಣ ದುಬೈಗೆ ಹೋದಕ್ಷಣ ಒಂದು ಚಿನ್ನದ ಆ, ಸೀರೆ ತಂದು ಉಡ್ಸ್ಬಿಡಪ್ಪ ಅಂತೀನಿ ಬಿಡು. ತಲೆ ಕೆಸ್ಕೊಂಡು ನೀನು. ಆ, ಇದೊಳ್ಳೆ ಸರಿ ಬಿಡು. ಏನು ಕಾಟಿ ಪೋಟಿ ಮದುವೆ ಮಾಡ್ತಾಯಿದೀಯಾ? ಲಕ್ಷಣವಾಗಿರೋರ್ಗೆ ಒಳ್ಳೆ ಶ್ರೀಮಂತರಿಗೆ ಮಾಡ್ತಾಯಿದೀಯ ನೀನು. ನಿನ್ನ ಯಾರು ಮಾತಾಡಂಗಿಲ್ಲ, ಖುಷಿ ಪಡ್ತಾರೆ ಇನ್ನುವೆ. ದುಬೈಗೆ ನಮ್ಮ ಊರಿಂದಾಗ್ಲಿ ನಿಮ್ಮ ಊರಿಂದಾಗ್ಲಿ ಯಾರು ಮದುವೆ ಮಾಡಿದಾರೆ ತಾಯಿ? ಇಲ್ಲಿ ಗಂಟು ಯಾರು ಮದುವೆ ಮಾಡಿಲ್ಲ. ಈಗ ನೀನು ಮಾಡ್ತಾ ಇದೀಯ ಅಂದ್ರೆ ಭಾಳ ಖುಷಿ ಪಡ್ತಾರೆ, ಸುಮ್ಮನಿರು. ಖುಷಿ ಏನೋ ಪಡ್ತಾರೆ ಕಳವ, ಹಂಗ ಅನ್ಕೊಂಡು ನಾವು ಆ, ಹಂಗೆ ಕಳ್ಸಕ್ಕಾದದ? ಈಗ ಏನು ಮಾಡಕ್ಕಾದದವ? ಬಾ, ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ಇಲ್ಲ ಅಂದ್ರೆ ಭಾಳ ಕಷ್ಟ. ಬನ್ನಿ ಬನ್ನಿ ಬನ್ನಿ. ಎಲ್ಲ ಗುರ್ಸಟ್ಟಿ ಕಾಳಿ, ನನ್ನ ಮಗಳನ್ನು ನಾನು ದುಬೈಗೆ ಮಾರಕ್ಕೆ ಅಂತ ಇದೆಯಾ? ಮಾಡ್ತೀನಿ ಮಾಡ್ತೀನಿ, ನಿನಗೆ ಸರಿಯಾದ ಕೆಲಸವಾ ನಾನು ಮಾಡ್ತೀನಿ ನೋಡ್ಕೊ. ನಾನು ಸರಿಯಾದ ಕೆಲಸ ನಾನು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಕಾಂಬ್ಲಿನೇ ಅಲ್ಲ ಕಣ್ರಮ್ಮಿ. ನೋಡಮ್ಮಿ ನಿನ್ನ ಕತೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ನನ್ನೇ ಮಾರಕ್ಕೆ ನೋಡ್ತಿದ್ದೀ ನನ್ನೆಯ? ನೋಡ್ಕೊ ನೋಡ್ಕೊ, ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.